ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ನಮ್ಮ ಚತುರ್ಥ ಪರ್ಯಾಯದ ಈ ಒಂದು ಸುಸಂದರ್ಭದಲ್ಲಿ ವಿಶ್ವಗೀತಾ ಪರ್ಯಾಯದ ಈ ಒಂದು ಪರ್ವ ಸಮಯದಲ್ಲಿ ಕೃಷ್ಣನ ಒಂದು ಸನ್ನಿಧಾನದಲ್ಲಿ ನಾವು ಹೊಸ ಸೇವೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಬರತಕ್ಕಂತಹ ಯಾತ್ರಿಕರಿಗೆ ಸುತ್ತಮುತ್ತಲಿರತಕ್ಕಂತಹ ಕ್ಷೇತ್ರಗಳನ್ನು ಸಂದರ್ಶನ ಮಾಡೋದಕ್ಕೋಸ್ಕರ ಬೇಕಾದ ವಾಹನ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಇತ್ಯಾದಿಗಳನ್ನು ಮಾಡೋದಕ್ಕೋಸ್ಕರ ಕೃಷ್ಣ ಗೀತಾ ಟೂರ್ಸ್ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಆತಿಥ್ಯ ಫೌಂಡೇಶನ್ ಅಂತ ಹೇಳಿ ಒಂದು ಕಂಪನಿಯನ್ನು ಪ್ರಾರಂಭ ಮಾಡಿದ್ದು, ಆ ಕಂಪನಿಯ ಮುಖಾಂತರ ಕೃಷ್ಣ ಗೀತಾ ಟೂರ್ಸ್ ಎಂಬಂಥ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಕೃಷ್ಣನ ಒಂದು ಅನುಗ್ರಹದ ಜೊತೆಗೆ ಇದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದಂತಹ ಒಂದು ಸಂಚಾರವಾಗಿದೆ. ಇದು ಪಿಕ್ನಿಕ್ ಅಲ್ಲ. ಹಾಗಾಗಿ ಧಾರ್ಮಿಕ ಕ್ಷೇತ್ರ ಸಂಚಾರವನ್ನು ಮಾಡುವಾಗ ಅವರಿಗೆ ಯಾವ ಯಾವ ರೀತಿ ಧಾರ್ಮಿಕ ವ್ಯವಸ್ಥೆಗಳು ಬೇಕು ಅದನ್ನೆಲ್ಲ ಇಲ್ಲಿಯ ಕೃಷ್ಣ ಮಠದ ವತಿಯಿಂದ, ನಮ್ಮ ಗೀತಾ ಮಂದಿರದ ವತಿಯಿಂದ ಇದನ್ನು ಮಾಡ್ತಾ ಇದ್ದೇವೆ. ಗೀತಾ ಮಂದಿರದಲ್ಲಿ ಇದರ ಪ್ರಧಾನ ಒಂದು ಕಾರ್ಯಾಲಯ ಇದೆ. ಈಗ ಕೃಷ್ಣ ಮಠದಲ್ಲಿ ಅದರ ಒಂದು ಶಾಖೆಯನ್ನು ನಾವು ಪ್ರಾರಂಭ ಮಾಡಿದ್ದು, ಎಲ್ಲ ಭಕ್ತರು ಕೂಡ ಈ ಒಂದು ಸೇವೆಯ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಅಪೇಕ್ಷಿಸ್ತಾ, ಈ ಕೃಷ್ಣಗೀತಾ ಟೂರ್ಗೆ ಯಾರು ಉಪಯೋಗವನ್ನು ಪಡೆಯಲಿಕ್ಕೆ ಅಪೇಕ್ಷಿಸ್ತಾರೋ ಅವರು ನಮ್ಮ ಒಂದು ಪ್ರಧಾನ ಸಂಪರ್ಕ ಸಂಖ್ಯೆಯಾದಂಥ 80533 8055338811 ಈ ಒಂದು ಸಂಖ್ಯೆಯನ್ನು ಸಂಪರ್ಕ ಮಾಡಿದರೆ ಆ ಮೂಲಕ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲ ಭಕ್ತರು ಕೂಡ ಈ ಒಂದು ಸೇವೆಯ ಸದುಪಯೋಗವನ್ನು ಪಡೆಯಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.